ಇತ್ತೀಚೆಗೆ ಪ್ರಸಾರವಾದ ಖಾನ್ ಸರ್ ಜೊತೆ ಎ ಎನ್ ಐ ಪಾಡ್ಕಾಸ್ಟ್ ಸಾಮಾಜಿಕ ಮಾಧ್ಯಮದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಖಾನ್ ಸರ್ ಅವರ ವಿಶಿಷ್ಟ ಶೈಲಿ ಮತ್ತು ಅವರು ವ್ಯಕ್ತಪಡಿಸಿದ ಅಭಿಪ್ರಾಯಗಳು ವ್ಯಾಪಕ ಗಮನ ಸೆಳೆದಿವೆ. ಈ ಪಾಡ್ಕಾಸ್ಟ್ನಲ್ಲಿ ಖಾನ್ ಸರ್ ತಮ್ಮ ವೈಯಕ್ತಿಕ ಜೀವನ, ಬೋಧನಾ ಅನುಭವ, ಬಿಹಾರದ ಮೇಲಿನ ಪ್ರೀತಿ, ಶಿಕ್ಷಣದಲ್ಲಿ ಕೃತಕ ಬುದ್ಧಿಮತ್ತೆಯ ಬಳಕೆ, ಪಹಲ್ಗಾಮ್ ಭಯೋತ್ಪಾದಕ ದಾಳಿ, ಭಾರತ ಪಾಕಿಸ್ತಾನ ಕದನ ವಿರಾಮ, ಬಿಪಿಎಸ್ಸಿ ಪತ್ರಿಕೆ ಸೋರಿಕೆ, ಅಗ್ನಿವೀರ್ ನೇಮಕಾತಿ, ನಿತೀಶ್ ಕುಮಾರ್ ಕುರಿತ ಅಭಿಪ್ರಾಯಗಳು, ಜಾತಿಗಣತಿ ರಾಜಕೀಯ ಮತ್ತು ಎನ್ಆರ್ಸಿ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಮಾತನಾಡಿದ್ದಾರೆ. ಈ ಪಾಡ್ಕಾಸ್ಟ್ನಲ್ಲಿ ವೈರಲ್ ಆದ ಎರಡು ಮುಖ್ಯ ವಿಷಯಗಳಂದ್ರೆ, ಅವರ ಮದುಮಗಳು ಮದುವೆಯ ಔತಣಕೂಟದಲ್ಲಿ ಮುಖಕ್ಕೆ ಮುಸುಕು ಧರಿಸಿದ್ರ ಬಗ್ಗೆ ಖಾನ್ ಸರ್ ನೀಡಿದ ಸ್ಪಷ್ಟನೆ ಮತ್ತು ಗಾಂಧಿ ನೆಹರು ಅವರನ್ನ ಪ್ರಶ್ನೆ ಮಾಡೋರ ಕುರಿತು ಅವರು ವ್ಯಕ್ತಪಡಿಸಿದ ಅಭಿಪ್ರಾಯ. ಸ್ಮಿತಾ ಪ್ರಕಾಶ್ ಅವರೊಂದಿಗಿನ ಎ ಎನ್ ಐ ಪಾಡ್ಕಾಸ್ಟ್ನಲ್ಲಿ ಖಾನ್ ಸರ್ ಸ್ವತಃ ಈ ಪ್ರಶ್ನೆಗೆ ಉತ್ತರಿಸಿದ್ರು. ತಮ್ಮ ಪತ್ನಿ ಮುಸುಕು ಧರಿಸಲು ಕಾರಣ ಅವರ ಬಾಲ್ಯದ ಆಸೆಯಾಗಿತ್ತು ಮತ್ತು ಆ ವಿಷಯದಲ್ಲಿ ಆಕೆಯನ್ನ ಬಲವಂತಪಡಿಸಲು ಸಾಧ್ಯವಿಲ್ಲ ಅಂತ ಅವರು ಹೇಳಿದ್ರು. ಎ ಎನ್ ಐ ಸಂಪಾದಕಿ ಸ್ಮಿತಾ ಪ್ರಕಾಶ್ ಅವರು ಈಗಿನ ಪೀಳಿಗೆ ಹಾಗೂ ಮಕ್ಕಳ ಹೆಸರಲ್ಲಿ ಗಾಂಧೀಜಿ ಬಗ್ಗೆ ಖಾನ್ ಸರ್ ಅನ್ನ ಕೇಳಿದ್ರು. ಬಿಜೆಪಿ ಸಂಘ ಪರಿವಾರದ ಮುಖಂಡರಿಗೆ ಗಾಂಧೀಜಿ ಕುರಿತ ಅಸಹನೆ ಹಾಗೂ ಅವರು ಗಾಂಧೀಜಿಯನ್ನ ಪ್ರಶ್ನೆ ಮಾಡ್ತಿರೋದು ಎಲ್ರಿಗೂ ಗೊತ್ತಿರೋ ವಿಷಯ. ಅದನ್ನೇ ಈಗಿನ ಮಕ್ಕಳು ಗಾಂಧೀಜಿ ನೆಹರು ಅವರ ಬಗ್ಗೆನೂ ಪ್ರಶ್ನಿಸ್ತಾರೆ ಅಂತ ಹೇಳಿ ಸ್ಮಿತಾ ಪ್ರಕಾಶ್ ಪ್ರಶ್ನೆ ಮಾಡಿದ್ರು. ಆದರೆ ಅದಕ್ಕೆ ಖಾನ್ ಸರ್ ನೀಡಿದ ಉತ್ತರ ಮಾತ್ರ ಫುಲ್ ವೈರಲ್ ಆಗಿದೆ. ಈ ಪೀಳಿಗೆಗೆ ತಮ್ಮ ಮೂಗಿನ ಕೆಳಗೆ ನಡೆಯುವ ಭ್ರಷ್ಟಾಚಾರವನ್ನ ಮಾಡುವ ಸ್ಥಳೀಯ ಗುತ್ತಿಗೆದಾರನನ್ನ ಪ್ರಶ್ನಿಸೋಕೆ ಧೈರ್ಯ ಇಲ್ಲ. ಆದ್ರೆ ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಹೋರಾಡಿದವರನ್ನ ಪ್ರಶ್ನಿಸ್ತಾ ಇದೆ. ತಮ್ಮ ಸ್ಥಳೀಯ ಶಾಸಕರನ್ನ ಪ್ರಶ್ನಿಸಲು ಧೈರ್ಯವಿಲ್ಲದ ಈ ಪೀಳಿಗೆಗೆ ಬ್ರಿಟಿಷರ ಆಳ್ವಿಕೆಯಡಿಯಲ್ಲಿ ಗುಲಾಮಗಿರಿಯಲ್ಲಿದ್ದಾಗ ಬ್ರಿಟನ್ ರಾಣಿಯನ್ನೇ ಎದುರಿಸಿದ ಗಾಂಧಿಯನ್ನ ಪ್ರಶ್ನಿಸುವ ಧೈರ್ಯ ಇದೆಯಾ? ಇದು ನಾಲ್ಕು ಗಂಟೆ ಒಳಗೆ ಒಂದು ಪಾಯಿಂಟ್ ಐದು ಜಿಬಿ ಡೇಟಾವನ್ನ ಖಾಲಿ ಮಾಡುವ ಪೀಳಿಗೆ ಅಂತ ಖಾನ್ ಸರ್ ಹೇಳಿದ್ದು ತೀವ್ರ ಚರ್ಚೆಗೆ ಕಾರಣ ಆಯಿತು. ಅವರ ಈ ಒಂದು ಪಾಯಿಂಟ್ ಐದು ಜಿಬಿ ಡೇಟಾ ಉಲ್ಲೇಖ ಯುವಜನರ ಗಮನವನ್ನ ಸೆಳೀತು ಮತ್ತು ಸಾಮಾಜಿಕ ಮಾಧ್ಯಮದಲ್ಲಿ ಅನೇಕರು ಇದರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಪಾಕಿಸ್ತಾನದ ಜೊತೆ ಕದನ ವಿರಾಮ ಘೋಷಿಸಿದ ಪ್ರಧಾನಿ ಮೋದಿ ನಿರ್ಧಾರವನ್ನ ಸಮರ್ಥಿಸಿ ಮಾತಾಡಿದ ಸ್ಮಿತಾ ಪ್ರಕಾಶ್ ಅವರ ವಾದವನ್ನ ಒಪ್ಪದ ಖಾನ್ ಸರ್ ಅವರು, ಆಪರೇಷನ್ ಸಿಂಧೂರ್ನಿಂದ ಕೇವಲ ಚೀನಾ ಮತ್ತು ಪಾಕಿಸ್ತಾನ ಮಾತ್ರ ಲಾಭ ಪಡೆದ್ವು, ಭಾರತ ಲಾಹೋರ್ಗೆ ನುಗ್ಗಿ ಭಯೋತ್ಪಾದಕರನ್ನ ಹತ್ಯೆ ಮಾಡಬೇಕಿತ್ತು, ಇಸ್ರೇಲ್ ಮಾಡುವಂತೆ ಅವರ ದೇಹಗಳನ್ನ ವೈದ್ಯಕೀಯ ಕಾಲೇಜುಗಳಲ್ಲಿ ಅಧ್ಯಯನಕ್ಕಾಗಿ ತರಬೇಕಿತ್ತು ಅಂತ ಹೇಳಿದ್ದಾರೆ. ಆಪರೇಷನ್ ಸಿಂಧೂರ್ನ ಮೂಲಕ ಪಾಕಿಸ್ತಾನ ಚೀನಾವನ್ನ ಬಹಿರಂಗವಾಗಿ ಬೆಂಬಲಿಸಿದ್ದು ಕಂಡುಬಂದಿದೆ. ಚೀನಾ ತನ್ನ ಶಸ್ತ್ರಾಸ್ತ್ರಗಳನ್ನ ಪರೀಕ್ಷೆ ಮಾಡ್ತು, ಭಾರತ ಹೇಗೆ ದಾಳಿ ಮಾಡುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ತು. ಡ್ರೋನ್ಗಳನ್ನ ಪರೀಕ್ಷೆ ಮಾಡಲಾಯಿತು. ಭಾರತದ ಜೊತೆ ಸಂಘರ್ಷದ ಬಳಿಕ ಪಾಕಿಸ್ತಾನದ ಎರಡನೇ ದರ್ಜೆಯ ಗೂಂಡಾ ಅಸೀಂ ಮುನೀರ್ ಫೀಲ್ಡ್ ಮಾರ್ಷಲ್ ಆದ್ರೂ ಪಾಕಿಸ್ತಾನಿ ಸಾರ್ವಜನಿಕರ ಬೆಂಬಲ ಆತನಿಗೆ ಸಿಕ್ತು. ಈ ಹಿಂದೆ ಅದು ಇಮ್ರಾನ್ ಖಾನ್ ಪರವಾಗಿತ್ತು. ಐಎಂಎಫ್ನಲ್ಲಿ ಪಾಕಿಸ್ತಾನಕ್ಕೆ ಸಾಲ ಮಂಜೂರಾಯಿತು ಅಂತ ಖಾನ್ ಸರ್ ವಿವರಿಸಿದ್ದಾರೆ. ಇದಲ್ಲದೆ ಖಾನ್ ಸರ್ ಅವರು ಭಾರತದ ವಿದೇಶಾಂಗ ನೀತಿಯ ಬಗ್ಗೆನೂ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಸರಿಯಾಗಿ ತಿನ್ನಲೂ ಕೂಡ ಇಲ್ಲದ ಶ್ರೀಲಂಕಾ, ನೇಪಾಳ, ಬಾಂಗ್ಲಾದೇಶ, ಮ್ಯಾನ್ಮಾರ್ನಂತಹ ದೇಶಗಳು ಕೂಡ ಭಾರತಕ್ಕೆ ಬೆರಳು ತೋರಿಸ್ತಿವೆ. ತಮ್ಮದೇ ಆದ ವಿಮಾನವನ್ನ ಹೊಂದಿರದ ಮಾಲ್ಡೀವ್ಸ್ನ ಅಧ್ಯಕ್ಷರು ಕೂಡ ಭಾರತವನ್ನ ಟೀಕಿಸ್ತಾ ಇದ್ದಾರೆ.
ಭಾರತದಲ್ಲಿ ಅಂಬಾನಿಯಂತಹವರು ಸ್ವಂತ ವಿಮಾನವನ್ನ ಹೊಂದಿದ್ದಾರೆ ಅಂತ ಅವರು ಹೇಳಿದ್ದಾರೆ. ಅವರ ಈ ಮಾತುಗಳು ಭಾರತದ ನೆರೆಯ ರಾಷ್ಟ್ರಗಳೊಂದಿಗಿನ ಸಂಬಂಧಗಳ ಕುರಿತು ಚರ್ಚೆಗೆ ಕಾರಣ ಆಯಿತು. ಖಾನ್ ಸರ್ ಅವರ ಈ ಪಾಡ್ಕಾಸ್ಟ್ ಕುರಿತು ಸಾಮಾಜಿಕ ಮಾಧ್ಯಮದಲ್ಲಿ ಭಿನ್ನ ರೀತಿಯ ಪ್ರತಿಕ್ರಿಯೆಗಳು ವ್ಯಕ್ತವಾಗಿದೆ. ಸ್ಮಿತಾ ಪ್ರಕಾಶ್ ಅವರ ಜೀವನದ ಕೆಟ್ಟ ನಿರ್ಧಾರಗಳಲ್ಲಿ ಖಾನ್ ಸರ್ ಅವರನ್ನ ಪಾಡ್ಕಾಸ್ಟ್ಗೆ ಕರೆದಿದ್ದು ಒಂದು. Khan sir B J P I T cell ಹರಡಿದ ಅನೇಕ ಸುಳ್ಳುಗಳನ್ನ ಬಯಲಿಗೆಳೆದ್ರು. ನೆಹರು ಮತ್ತು ಸರ್ದಾರ್ ಪಟೇಲ್ ನಡುವಿನ ಕಾಲ್ಪನಿಕ ಸಂಘರ್ಷ ಅವುಗಳಲ್ಲಿ ಒಂದು ಅಂತ ಒಬ್ಬರು ಹೇಳಿದ್ರು. ಖ್ಯಾತ ಶಿಕ್ಷಣ ತಜ್ಞ ಖಾನ್ ಸರ್ ನರೇಂದ್ರ ಮೋದಿ ಅವರ ವಿಫಲ ರಾಜತಾಂತ್ರಿಕತೆಯನ್ನ ಬಹಿರಂಗಪಡಿಸಿದ್ರು. ಭಾರತ ಡ್ರೋನ್ ತಂತ್ರಜ್ಞಾನದಲ್ಲಿ ಹಿಂದುಳಿದಿದೆ ಅಂತ ಅವರು ಎತ್ತಿ ತೋರಿಸಿದ್ರು. ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಇದೇ ವಿಷಯವನ್ನ ಎತ್ತಿ ಹಿಡಿದಾಗ ಬಿಜೆಪಿ ಬೆಂಬಲಿಗರು ಅವರನ್ನ ಟ್ರೋಲ್ ಮಾಡಿದ್ರು ಮತ್ತು ನಿಂದಿಸಿದ್ರು. ಶಿಕ್ಷಣ ಯಾಕೆ ಮುಖ್ಯ ಅನ್ನೋದಕ್ಕೆ ಇದು ಉದಾಹರಣೆ ಅಂತ ಮತ್ತೊಬ್ಬರು ಹೇಳಿದ್ರು. ಎಎನ್ಐನವರು ಮಕ್ಕಳ ಹೆಸರಲ್ಲಿ ನೆಹರು ಮತ್ತು ಗಾಂಧೀಜಿಯವರನ್ನ ಪ್ರಶ್ನಿಸ್ತಿದ್ರು. ಆದರೆ ಖಾನ್ ಸರ್ ಅಂದ್ರೆ ಖಾನ್ ಸರ್, ಅವರು ಸಾಕಷ್ಟು ಓದ್ಕೊಂಡಿರುವ ವ್ಯಕ್ತಿ. ಒಂದೇ ವಾಕ್ಯದಲ್ಲಿ ಇಡೀ ಅಜೆಂಡವನ್ನ ವಿಫಲಗೊಳಿಸಿದ್ರು. ಖಾನ್ ಸರ್ ಅದ್ಭುತ ಅಂತ ಇನ್ನೊಬ್ಬರು ಪ್ರತಿಕ್ರಿಯಿಸಿದ್ರು. ಖಾನ್ ಸರ್ ಅವರು ಯಾವುದೇ ರಾಜಕೀಯ ಪಕ್ಷದ ಪರವಾಗಿ ಮಾತನಾಡದೆ ವಾಸ್ತವಿಕ ವಿಷಯಗಳನ್ನ ಮಂಡಿಸಿದ್ದಾರೆ ಅಂತ ಅನೇಕರು ಅಭಿಪ್ರಾಯಪಟ್ಟಿದ್ದಾರೆ. ಯಾರು ಈ ಖಾನ್ ಸರ್? ಬಿಹಾರದ ಫೈಜಲ್ ಖಾನ್ ಅವರು ಖಾನ್ ಸರ್ ಅಂತಾನೆ ದೇಶಾದ್ಯಂತ, ವಿಶೇಷವಾಗಿ ಉತ್ತರ ಭಾರತದಲ್ಲಿ ಚಿರಪರಿಚಿತರು. ಅವರು ಖಾನ್ ಜಿಎಸ್ ಅನ್ನೋ ರಿಸರ್ಚ್ ಸೆಂಟರ್ ಅನ್ನ ನಡೆಸ್ತಿದ್ದಾರೆ. ಖಾನ್ ಜಿಎಸ್ ರಿಸರ್ಚ್ ಸೆಂಟರ್ ಎಂಬ ಹೆಸರಿನ ಅವರ ಯೂಟ್ಯೂಬ್ ಚಾನೆಲ್ಗೆ ಎರಡೂವರೆ ಕೋಟಿಯಷ್ಟು ಸಬ್ಸ್ಕ್ರೈಬರ್ಸ್ ಇದ್ದು ಅತ್ಯಂತ ಜನಪ್ರಿಯವಾಗಿದೆ. ಸಂಕೀರ್ಣ ವಿಷಯಗಳನ್ನು ಕೂಡ ಬಹಳ ಸರಳವಾಗಿ ಹಾಗೂ ಆಕರ್ಷಕವಾಗಿ ವಿವರಿಸುವ ಅವರ ಸಾಮರ್ಥ್ಯಕ್ಕಾಗಿ ಅವರು ವ್ಯಾಪಕವಾಗಿ ಮೆಚ್ಚುಗೆ ಪಡೆದಿದ್ದಾರೆ. ಅವರ ವಿಶಿಷ್ಟ ಬೋಧನಾ ಶೈಲಿ ಮತ್ತು ವಿದ್ಯಾರ್ಥಿಗಳ ಮೇಲಿನ ಬದ್ಧತೆಯಿಂದಾಗಿ ಅವರು ದೊಡ್ಡ ಅಭಿಮಾನಿ ಬಳಗವನ್ನು ಹೊಂದಿದ್ದಾರೆ. ಅವರ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವ್ಯಾಪಕವಾಗಿ ವೈರಲ್ ಆಗುತ್ತೆ. ಖಾನ್ ಸರ್ ಅಲಹಾಬಾದ್ ವಿಶ್ವವಿದ್ಯಾನಿಲಯದಲ್ಲಿ ಬಿಎಸ್ಸಿ, ಎಂಎಸ್ಸಿ ಮತ್ತು ಎಂಎ ಪದವಿಗಳನ್ನು ಪಡೆದಿದ್ದಾರೆ. ಈಗ ಶಿಕ್ಷಕರಾಗಿಯೂ ಬಹಳ ಫೇಮಸ್ ಅವರು. ಖಾನ್ ಸರ್ ಜೊತೆ ಎ ಎನ್ ಐ ಪಾಡ್ಕಾಸ್ಟ್ ಅನೇಕ ಪ್ರಮುಖ ವಿಷಯಗಳ ಕುರಿತು ಚರ್ಚೆಗೆ ಕಾರಣ ಆಗಿದೆ. ಖಾನ್ ಸರ್ ಅವರ ನೇರ ಮತ್ತು ಸ್ಪಷ್ಟ ಮಾತುಗಳು ಅವರನ್ನ ಮತ್ತಷ್ಟು ಜನಪ್ರಿಯಗೊಳಿಸಿವೆ. ಅವರ ವೈಯಕ್ತಿಕ ವಿಷಯಗಳ ಕುರಿತು ಸ್ಪಷ್ಟನೆಗಳು ಮತ್ತು ರಾಷ್ಟ್ರೀಯ ವಿಷಯಗಳ ಕುರಿತಾದ ಅವರ ಅಭಿಪ್ರಾಯಗಳು ಸಾಮಾಜಿಕ ಮಾಧ್ಯಮದಲ್ಲಿ ಸಕ್ರಿಯ ಚರ್ಚೆಗೆ ವೇದಿಕೆ ಕಲ್ಪಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.